ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ಪಟ್ಟಣದ ಹಳೆ ಬಸ್ಸು ನಿಲ್ದಾಣದಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಮಹತ್ವಾಕಾಂಕ್ಷೆಯ ಯೋಜನೆಯ ಕಡಿಮೆ ದರದಲ್ಲಿ ಗುಣಮಟ್ಟದ ಭಾರತ್ ಅಕ್ಕಿ ಕೆಜಿಗೆ ಇಪ್ಪತ್ತೊಂಬತ್ತು ರೂಪಾಯಿನಂತೆ ಇನ್ನೂರ ತೊಂಬತ್ತು ರೂಪಾಯಿಗೆ ಹತ್ತು ಕೆಜಿಯ ಸಾವಿರದ ಇನ್ನೂರು ಅಕ್ಕಿ ಪ್ಯಾಕೆಟ್ಗಳನ್ನು ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಬಿಜೆಪಿ ಮಂಡಲ ಅಧ್ಯಕ್ಷರಾದ ಸಿ ಮಹದೇವ ಪ್ರಸಾದ್ ಹಾಗೂ ಜಿಲ್ಲಾ ಎಸ್ಟಿ ಮೋರ್ಚಾ ಅಧ್ಯಕ್ಷರಾದ ಎನ್ ಮಲ್ಲೇಶ್ ರವರುಗಳು ಸಾರ್ವಜನಿಕರಿಗೆ ಅಕ್ಕಿ ವಿತರಣೆ ಮಾಡುವ ಮೂಲಕ ಚಾಲನೆ ನೀಡಿದರು. ಬಿಜೆಪಿ ಪಕ್ಷದ ಪುರಸಭಾ ಸದಸ್ಯರು ಸೇರಿದಂತೆ ಪಕ್ಷದ ಕಾರ್ಯಕರ್ತರು, ಮುಖಂಡರು ಹಾಜರಿದ್ದರು.
ಮಾತಾಡಿ ಸರ್.
ಜನಪ್ರಿಯ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿಯವರು
ಜೋರಾಗಿ ಜೋರಾಗಿ.
ಏನಾಗಿದೆ ಇವತ್ತು ಒಂದು ಮೂಟೆ ಅಕ್ಕಿ ಇಪ್ಪತ್ತು ಅಕ್ಕಿ ತಗೊಳ್ಬೇಕು ಅಂದ್ರೆ ಇವತ್ತು ಸಾವಿರದ ನಾನೂರ ಐವತ್ತು ರೂಪಾಯಿ ಕೊಡ್ಬೇಕು. ಇವತ್ತು ಕಾಂಗ್ರೆಸ್ ಅವರು ಗೆಲ್ಲೋ ತನಕ ನಿಮ್ಗೆ ಹತ್ತು ಕೆ ಜಿ ಅಕ್ಕಿ ಕೊಡ್ತೀವಿ ಅಂತೇಳಿ ಎಲ್ಲ ಡುಬಾಕ್ ಮಾಡಿ ಇವತ್ತು ಬರೀ ಮೂರು ಕೆ ಜಿ ಅಕ್ಕಿ ಬಂದವ್ರೆ. ಅದು ಐದು ಕೆ ಜಿ ಅಕ್ಕಿ ನಮ್ದೇನೆ. ನಮ್ಮ ಕೇಂದ್ರ ಸರ್ಕಾರದ ಐದು ಕೆ ಜಿ ಅಕ್ಕಿ ಬರುತ್ತೆ, ಅಕ್ಕಿ ಕೊಡ್ತಾವ್ರೆ. ಕೊಡು ರಾಗಿ ಗೀಗಿ ದುಡ್ಡು ಕೊಡ್ತೀವಿ ಅಂತೇಳಿ ಎಲ್ಲರಿಗೂ ಎಲ್ಲರಿಗೂ ಮೋಸ ಮಾಡಿದ್ದಾರೆ. ಬಟ್ ಈ ರೇಟ ನೋಡಿ ಇವತ್ತು ನಮ್ಮ ಮೋದಿಜಿ ಅವರು ಬರೀ ಕೆ ಜಿ ಇವತ್ತು ಏನು ಅಂಗಡಿಯಲ್ಲಿ ಅರವತ್ತು ರೂಪಾಯಿ ಇದೆಯಾ ಒಂದು ಕೆ ಜಿ ಅಕ್ಕಿ, ಅಕ್ಕಿನ ಬರೀ ಇಪ್ಪತ್ತೊಂಬತ್ತು ರೂಪಾಯಿಗೆ ಪ್ರತಿಯೊಬ್ಬರಿಗೂ ಒಂದು ಏನು ಫೋನ್ ನಂಬರ್ ಏನಿದೆಯೋ ಒಂದೊಂದು ಯಾವ ನಂಬರ್ ಏನೇನು ಕೊಟ್ಟೆ ಅಕ್ಕಿ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಇನ್ನು ಸ್ವಲ್ಪ ದಿನದಲ್ಲಿ ಬೇಳೆ, ಎಣ್ಣೆ, ಏನೇನು ಸಾಮಗ್ರಿ ಬೇಕೋ ಒಂದು ಸಂಸಾರಕ್ಕೆ ಬೇಕು ಎಲ್ಲ ಸಾಮಗ್ರಿ ಅಂತೇಳಿ ಎಲ್ಲ ಒಂದು ವ್ಯವಸ್ಥೆಗಳ ಮಾಡಿದ್ದಾರೆ. ದಯಮಾಡಿ ಇದು ಚುನಾವಣೆಗೋಸ್ಕರ ಅಲ್ಲ, ಬಡ ಜನರಿಗೆ ಅನುಕೂಲ ಆಗಲಿ ಅಂತೇಳಿ ದೇಶದಲ್ಲಿ ಇದು ಮಾಡಿರೋಂಥ ಒಂದು ಸ್ಕೀಮ್ ಒಂದು. ಇವತ್ತು ಮೋದಿಜಿ ಅವರಿಗೆ ಜಯವಾಗಲಿ. ಜೈ ಮೋದಿ, ಜೈ ಶ್ರೀರಾಮ್.
ಹಾಂ.
ಸನ್ಮಾನ್ಯ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರು ಕೆ ಜಿಗೆ ಇಪ್ಪತ್ತೊಂಬತ್ತು ರೂಪಾಯಿ ಅಕ್ಕಿ ಇಡೀ ದೇಶಾದ್ಯಂತ ಚಲಾವಣೆಯಾಗಿದೆ. ಆದರೆ ಅದರಂತೆ ಈ ಕ್ಷೇತ್ರದ ಶಾಸಕರಾದ ಮಾಜಿ ಶಾಸಕರಾದ ನಿರಂಜನ್ ಕುಮಾರ್ ಅವರು ಒತ್ತಾಯದ ಮೇರೆಗೆ ಮತ್ತೆ ಇವತ್ತು ಸಾವಿರದ ಇನ್ನೂರು ಬ್ಯಾಗ್ ಬಂದಿದೆ. ಈ ನಮ್ಮ ತಾಲೂಕಿನ ಜನತೆ ಇದನ್ನ ಇವತ್ತು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತಾ, ದೇಶಕ್ಕೆ ಮೋದಿ ಎಷ್ಟು ಮುಖ್ಯನೋ ಹಂಗೆ ದೇಶದ ಜನತೆಗೂ ಸಹ ಆಹಾರನೂ ಅಷ್ಟೇ ಮುಖ್ಯ. ಆದ್ರಿಂದ ಮೋದಿ ಅವರನ್ನು ನಾವು ಬೆಂಬಲಿಸ್ತಾ ಹೋಗೋಣ, ಮುಂದೆನೂ ದೇಶಕ್ಕೆ ಒಳ್ಳೇದಾಗುತ್ತೆ. ಮೋದಿಯವರ ಬೆಂಬಲಿಸ್ತಾ ಇಲ್ಲಿ ನೆಕ್ಸ್ಟ್ ಬರ್ತಕ್ಕಂಥ ಚುನಾವಣೆನೂ ಎಲ್ಲರೂ ಗೆಲ್ಬೇಕು ಅಂತ ಹೇಳ್ತಾ, ಜೊತೆಗೆ ಇದೇ ರೀತಿ ನಮ್ಮ ದೇಶಕ್ಕೆ ಮೋದಿ ಎಷ್ಟು ಮುಖ್ಯನೋ ಅದೇ ತರ ಆಹಾರ ಮುಖ್ಯ ಪದ್ಧತಿ ಇರೋದ್ರಿಂದ ದಯಮಾಡಿ ಎಲ್ಲರೂ ಬಂದು ಇದು ಸದುಪಯೋಗ ಪಡ್ಕೊಳ್ಳಿ ಅಂತ ಹೇಳ್ತಾ ಈ ಮೂಲಕ ತಮ್ಮಲ್ಲಿ ಪ್ರಾರ್ಥಿಸಿಕೊಳ್ತೇನೆ.